ರಮೇಶ್ ಕತ್ತಿ ಅವರು ಹುಕ್ಕೇರಿಯಲ್ಲಿ ಭಾಷಣ ಮಾಡಿದಾಗ ಒಂದು ಭಾಷಣ ಮಾಡಿದ್ರು ಅವರು. ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಇದು ಬೇಡ, ನಾವು ಈ ಚುನಾವಣೆಯಲ್ಲಿ ಮೈ ಮರೆತರೆ, ನಾವು ಈ ಚುನಾವಣೆಯಲ್ಲಿ ಮೈ ಮರೆತರೆ ನಾಯಿ ಹೇಗೆ ಹಿಟ್ಟಿನ ಚೀಲ ಹರಿಯುತ್ತದೆಯೋ ಹಂಗೆ ನಮ್ಮ ಸಂಘ ಸಂಸ್ಥೆಗಳ ಪರಿಸ್ಥಿತಿ ಆಗುತ್ತದೆ. ಹೊರಗಿನವ್ರು ಬಂದ್ರ ಈ ಸಂಘ ಸಂಸ್ಥೆಗಳ ಸ್ಥಿತಿ ಹೆಂಗಾಗ್ತದೆ ಅಂದ್ರೆ ನಾಯಿ ಹೆಂಗ್ ಚೀಲ ಹರಿತಿಲ್ಲ ಹಂಗ ಆಗ್ತದೆ ಅಂತ ಹೇಳಿದ್ರು ಅವ್ರು. ಮತ್ತೆ ಹಂಗಾರೆ ಈಗ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ 600 ಕೋಟಿ ರೂಪಾಯಿ ಇದೇನ ಚಿಂದಿ ಚಿಂದಿನೋ ಏನದ ಅದಕ್ಕೆ? 600 ಕೋಟಿ ರೂಪಾಯಿ ಗಳಬ್ ಮಾಡಿ ಏನೋ ತಿಂದಿಲ್ಲ ಅಂದ್ರೆ ಬಾಯಿ ವರ್ಷ ಸುಮಾದಾರ, ಏನೋ ತಿಂದಿಲ್ಲ ಹಂಗ ಹಸ್ತಾರ, ಏನೋ ತಿಂದಿಲ್ಲ ಅದಕ್ಕೆ 600 ಕೋಟಿಗೆ ಯಾರು ಉತ್ತರ ಕೊಡಾರ? ನಾವು ಸಾಕಷ್ಟು ಪ್ರಾಮಾಣಿಕವಾಗಿ ನಮ್ಮ ಸಂಸ್ಥೆಗಳು ನಡೆಸಿದ್ವಿ, ನಾವು ಹೊಸದೇನಲ್ಲ. ನಿಮ್ಮ ವಿದ್ಯುತ್ ಶಕ್ತಿ ಸಂಘದಲ್ಲಿ ನಿಮ್ಮವರೇ ನೌಕರನ್ನ ಯಾವ ರೀತಿ ನೀವು ನಡೆಸ್ಕೊಂತೀರಿ? 12 ಕೋಟಿ ರೂಪಾಯಿ ಅವ್ರು ಬಂದಂತ ಹಣದಲ್ಲಿ ಏನಾಯ್ತು? 22 ಕೋಟಿದಲ್ಲಿ ಅದನ್ನ ಹೇಳಿಸ್ತೀವಿ. ಮುಂದಿನ ಸಾರಿ ಅವ್ರು ಹೇಳ್ತಾರೆ, ಮುಂದಿನ ಸಭೆಯಲ್ಲಿ ಆ ನೌಕರೇ ಬಂದು ಹೇಳ್ತಾರ ನಮಗ 12 ಕೋಟಿ ರೂಪಾಯಿ ಎಲ್ಲಿ ಹೋಯ್ತಂತ. ಅವ್ರು ಬಂದಂತ ಪಗಾರದದು ಅದನ್ನ ಹೇಳ್ತಾರ ಅವ್ರು. ಸೊ ಇಂಥ ಹತ್ತು ಹಲವಾರು ಮಾಡಿ ಈಗ ನಮಗೆ ಬುದ್ಧಿ ಹೇಳುವಂತ ಪ್ರಯತ್ನ ಆಗ್ತಾ ಇದೆ. ಹೀರಾ ಶುಗರ್ ಫ್ಯಾಕ್ಟ್ರಿ 92ರಾಗ ಇವರ ಅಧೀನದಲ್ಲಿ ಹೋಯ್ತು. 92, 20, 33 ವರ್ಷನ ಆಯ್ತು. ಆವಾಗೆಲ್ಲ ಒಳ್ಳೆ ಸ್ಥಿತಿಯಲ್ಲೇ ಇತ್ತು ಅದು, ಎಲ್ಲ ರೀತಿಯಿಂದ ಒಳ್ಳೆ ಸ್ಥಿತಿಯಲ್ಲಿದ್ದೇ ಇವ್ರಿಗೆ ಬಿಟ್ಕೊಟ್ರು. ಅದ್ ಯಾಕೆ ಸೋತ್ರ ಅಂತ ರಿಷಬ್ ಹೇಳಿದ್ರ, ಅವ್ರ 5,000 ಸೇರ್ ಮಾಡಿದ್ರೆ ಗೆಲ್ತಿರ ಅವ್ರ. ಅವ್ರು ಯಾಕೆ ಮಾಡಿದಿಲ್ಲ ಅಂದ್ರೆ ಇವ್ರಿಗೆ ಸೇರ್ ಮಾಡಿ ನಮ್ ಸಕ್ಕರೆ ಮಾಡ್ದೈತಿ, ಫ್ಯಾಕ್ಟ್ರಿಗೆ ಲಾಸ್ ಆಗ್ತದೆ, ಸೇರ್ ಮಾಡ್ದಿಲ್ಲ ಅವರು. ಆ 5,000 ಸೇರ್ ಆಗಿದ್ರೆ ಅವ್ರದ್ದೇ ಪೆನಲ್ ಬರ್ತಿತ್ತು, DT Patil ಅವ್ರದ, ಬಸ್ಕೊಡ್ರದೇ. ಈ 5,000 ಸೇರ್ ಮಾಡಿ ಫ್ಯಾಕ್ಟ್ರಿಗೆ ಯಾಕೆ ಹೊರೆ ಮಾಡೋದು, ಸಕ್ಕರೆ ಯಾಕೆ ಕೊಡೋದು ಅನ್ನೋ ಕಾರಣಕ್ಕಾಗಿ ಮಾಡ್ದಿಲ್ಲ, ಅವರು ಸೋತ್ರು. ಏನೋ ಚಿಂತನೆ ಮಾಡುವಂತ ಬಹಳ ದೊಡ್ಡ ಪಾಯಿಂಟ್ ಅನ್ನು ಅವ್ರು ಹೇಳಿದರು. ಸೊ ಹೀಗಾಗಿ ಬಹಳಷ್ಟು ಜನ ಈ ಫ್ಯಾಕ್ಟ್ರಿ ಆಗ್ಲಿಕ್ಕೆ ಇನ್ನೊಬ್ಬ ಪ್ರಮುಖ ಆರೋಪಿ ಜಯಸಿಂಗ್ ಅಂತಿದ್ದಾನ ಅವನು, ಜಯಸಿಂಗ್ ಅವನು ಮೊನ್ನೆ ನಮ್ಮ ಕಾರ್ಯಕರ್ತರಿಗೆ ಯಾವುದೋ ದೇವಸ್ಥಾನದಾಗ ಹೇಳ್ತಾ ಇದ್ದ, ಏ ನೀವೆಲ್ಲ ಒಂದಾಗ್ದಿಲ್ಲ ನೀವೆಲ್ಲ ಗೋಕಾಕ್ ಹೋಗ್ಬೇಕಾಗ್ತತೆ, ಎಲ್ಲ ಸಂಘ ಸಂಸ್ಥೆ ಹಾಳು ಮಾಡ್ತಾರ ಅಂತ ಹೇಳಿದ್ರು. ಮೊದಲನೇ ಆರೋಪಿ ಶಂಕೇಶ್ ಶುಗರ್ಸ್ ಫ್ಯಾಕ್ಟ್ರಿ ಹಾಳಾಗಲಿಕ್ಕೆ ಮೊದಲನೇ ಆರೋಪಿ ಜಯಸಿಂಗ. ನೀವು ನೆನಪಬೇಕು, ಮೊದಲನೇ ನಂಬರ್ 1 ಆರೋಪಿ ಜಯಸಿಂಗ. 92ರಿಂದ ಇಲ್ಲಿವರೆಗೆ ಅವನ ಕಡೆ ಲೆಕ್ಕಪತ್ರ ಇದೆ. ಒಂದು ದಿವಸ ಕೇಳುವಂತ ಬರ್ತೈತೆ, ಅವ್ರು ಕೇಳುವಂತ ಪ್ರಯತ್ನ ಮಾಡೋಣ, ಎಲ್ಲರ ನಿಲ್ಸೋಣ. ಅವನು ಅವನಿಗೆಲ್ಲ ಬುದ್ಧಿ ಮಾತು ಹೇಳ್ತಾನೆ ಹುಕ್ಕೇರಿ ತಾಲೂಕಿನವ್ರಿಗೆ. ಒಂದೊಂದು ಇಂಚು ಗೊತ್ತಿದೆ ಅವಾಗ 600 ಕೋಟಿ ರೂಪಾಯಿ ಎಲ್ಲಿ ಹೋಯ್ತಂತ. ಅವ್ನು ಕೇಳೋಣ ಒಂದ್ಸಾರಿ ಬಂದಾಗ ಅವನ ಲೆಕ್ಕ ತಗೊಳ್ಳೋಣ ಅವನ ಕಡೆ. ಸೊ ಇನ್ನು ಹಲವಾರು ನಾನು ಇನ್ನೊಂದು ರಮೇಶ್ ಕತ್ತಿ, ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಎರಡು ಮಕ್ಕಳು ಒಟ್ಟು 4 ಜನ ಸೇರಿ 4 ದಿಕ್ಕುಗಳಲ್ಲಿ ನಿಂತು ಹೊರಗಿನವರು ಬರದ ಹಾಗೆ ನೋಡಿಕೊಳ್ಳುತ್ತೇವೆ. ನೀವು ಮೊದಲು ಎಷ್ಟು ಗಂಟೆಗೆ ಹೇಳ್ತೀರ ಅದ್ರ ಹೇಳ್ತಾ ನೀವು ಹೇಳೋದ 12 ಗಂಟೆ 2 ಗಂಟೆಗೆ ನೀವು ಯಾವಾಗ ಕಾಯೋರು? ನಾವು ಮುಂಜಾನೆ 8 ಗಂಟೆಗೆ ಬಂದು 12 ಗಂಟೆಗೆ ವಾಪಸ್ ಹೋಗಿರ್ತೀವಿ. ನಾವು ಕಾಯ್ಬೇಕಾರ 6 ಗಂಟೆ ಕೇಳಬೇಕು. 8 ಗಂಟೆಗೆ ರೆಡಿಯಾಗಿ ಒಬ್ಬ ಘಟಪ್ರಭಾಕ್ ನಿಲ್ಬೇಕು, ಒಬ್ಬ ಕಬ್ಬೂರ್ ನಿಲ್ಬೇಕು, ಒಬ್ಬ ಹೊಳೆವನ್ ಗುಡಿಗೆ ನಿಲ್ಬೇಕು, ಒಬ್ಬರು ಸಂಕೇಶ್ವರ ನಿಲ್ಬೇಕು. ಆವಾಗ ಕಾಯ್ಲಿಕ್ಕೆ ಬರ್ತೈತಿ. ನೀವು ಹೇಳೋದು 2 ಗಂಟೆ 4 ಗಂಟೆಗೆ ನೀವೆಲ್ಲ ರಾಟ್ರಾಗ ನಾವು ಬಂದು ಕೆಲಸ ಮುಗಿಸ್ಕೊಂಡು ಹೋಗಿರ್ತೀವಿ. ಯಾವಾಗ ಏನು ಮಾಡೋಣ? ಅದಕ್ಕಾಗಿ ಇನ್ನು ಮುಂದಾರು ಬೇಗ ನಾವು ಕಾಣಸಲಾಗಿತ್ತು. ಬೇಗ ಹೇಳೋ ಬಸವ, ಹಲ್ಲು ಉಜ್ಜು, ಪಾಟಿ ಚೀಲ ತಗೋದು ಅಂತ ಪಾಠ ಇತ್ತು. ಹಂಗ ಬೇಗ ಎದ್ದ ಕಾಯ್ದು ಬಿಡ್ರಿ, ಮಂದಿ ಕೆಲಸ ಮಾಡ್ರಿ, ಅವ್ರು ನಿಮ್ಮನ್ನ ಕಾಯ್ತಾರ. ಮಂದಿ ಕೆಲಸ ನೀವು ಮಾಡ್ರೆ ನಿಮ್ಮ ಪರವಾಗಿ ಜನ ನಿಲ್ತಾರೆ. ಇಲ್ಲಿವರೆಗೆ ನಿಮ್ಮ ಶಕ್ತಿ ಏನಪ್ಪಾ? ಜನರ ಶಕ್ತಿ ಅಲ್ಲ. ಒಂದು ಶುಗರ್ ಫ್ಯಾಕ್ಟ್ರಿ ಎಂಪ್ಲಾಯ್, ಲೈನ್ ಮ್ಯಾನ್ಗಳು, ಮೀಟರ್ ರೀಡರು, PKPS ಸೆಕ್ರೆಟರಿಗಳು, ಈಗೆಲ್ಲನೂ ಡಿಸ್ಕನೆಕ್ಟ್ ಮಾಡ್ಯಾವ ನಾವು. ಲೈನ್ ಮಾಡಿ ಇಲ್ಲಿಗೆ ನಿಮಗೆ ಪ್ರಚಾರ ಮಾಡಕ Sheera sugar factory worker cut ಮಾಡಿದೀವಿ. ಇನ್ನೊಂದು 2 ತಿಂಗಳಾರ ಅದು PKPS ಹಾದಿಗೆ ಬರ್ತೈತೆ. ಅದು ನಮಗೆ ಗೊತ್ತೈತಿ, ಎಲೆಕ್ಷನ್ ಮಾಡಕತ್ತಿ ಭಾಳ 40 ವರ್ಷ ಆಯ್ತು. ಭಾಳ ಭಾಳ ಕಡೆ ಇಡೀ ರಾಜ್ಯದಾಗ ಎಲೆಕ್ಷನ್ ಮಾಡಿದ್ದೀವಿ. ನೀವು ಫಸ್ಟ್ ಟೈಮ್ ನೀವು ಸ್ವಂತ ಶಕ್ತಿ ಮ್ಯಾಗ ಈ ಸಲ ಎಲೆಕ್ಷನ್ ಮಾಡ್ತೀವಿ. ಇಲ್ಲಿವರೆಗೆ ನಿಮ್ಮ ಜನ ಮಾಡೈತಿ, ಎಂಪ್ಲಾಯ್ ಮಾಡ್ಯಾರ. ಈ ಸಲ ನಿಮ್ಮ ತಾಕತ್ ಗೊತ್ತಾಗತ್ತೆ. ಈ ಸಲ ಜನ ನಿಮ್ಮ ಮ್ಯಾಗ ಎಷ್ಟು ಪ್ರೀತಿ ಇದಾರೋ ಈ ಸಲ ಗೊತ್ತಾಗತೈತಿ. ಎಷ್ಟು ಜನ ಗಳಿಸಿರಿ ನೀವು? ಪ್ರೀತಿಯಿಂದ ಗಳಿಸಿರಾ ಅಥವಾ TC ಕೊಡದೆ ಗಳಿಸಿರಾ? ಈ ಚುನಾವಣೆ ಗೊತ್ತಾಗ್ತೈತಿ. ಹಿಂದೆ ವಿಶ್ವನಾಥ್ ಕತ್ತಿ ಅವರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು. ಅವ್ರ ಹೆಸರು ನಿಮ್ಯಾಗ ನೀವೆಲ್ಲ ಮ್ಯಾಗ ಜಳಕನವ್ರು ಬರೋ ಬಡ್ಯಾಗ ಏರ್ಕೊಂಡಂಗ ಆಯ್ತು ನಿಮ್ದು. ಈಗ ನಿಮ್ ಶಕ್ತಿ ಹಚ್ಬೇಕೇ ಈಗ. ಜನ ಕೆಟ್ಟ ಸೇವೆ ಮಾಡೋದು ಈಗ ಗೊತ್ತಾಗ್ಬೇಕು, ಈ ಚುನಾವಣೆಯಲ್ಲಿ ಗೊತ್ತಾಗ್ತಿದೆ. ಸೊ ಈ ಎರಡು ಮಾತು ಹೇಳಿರೋ ಮೈ ಮಾಡ್ತಾರೆ ನಾಯಿ ಹೆಂಗ್ ಚಿಂದೆ ಇರ್ತಾರೆ. ಈಗಾಗಲೇ ಶುಗರ್ ಫ್ಯಾಕ್ಟ್ರಿ ಲೆಕ್ಕ ಕೊಡ್ಬೇಕು ನೀವು, 600 ಕೋಟಿ ಎಲ್ಲೋ ಐತಂತ. ಜನರ ಸೇವೆ ಮಾಡಿದ್ರೆ ನಿಮ್ ರಕ್ಷಣೆ ಅವರೇ ಮಾಡ್ತಾರೆ ಅಂತ ಮಾಡುವಂತ ಕೆಲಸ ಮಾಡಿ. ಇವರು ಮೊನ್ನೆ ಹುಕ್ಕೇರಿ ಚುನಾವಣೆ ಪ್ರಚಾರದಲ್ಲಿ ಬಸಗೌಡ ಫೋಟೋ ಹಾಕ್ಯಾರ, ಬಿ ಹಂಜಿ ಅವ್ರ ಫೋಟೋ ಹಾಕ್ಯಾರ. ಇವ್ರಿಗೇನು ಬೈದಿದ್ ಕೇಳಿದ್ರಿ ಯಾರ? ಹೆಂಗ್ ಬೈದಿದ್ರಿ ಇವ್ರ? ಬಸಗೌಡ ಪಾಟೀಲ ಫೋಟೋ ಹಾಕ್ಯಾರ, AB Patil ಅವ್ರ ತಂದೆ ಅವ್ರದ, ನಮ್ ಬಿ ಹಂಜಿ ಅವ್ರ ಫೋಟೋ ಹಾಕ್ಯಾರ. ಈಗ ಯಾವಾಗ ನೆನಪಾಗದಿದ್ದಾರ, ಈಗ ನೆನಪಾದ್ರ ಅವ್ರು. ಕಾಯಂ ಸದಾ ಅವ್ರು ಬೈತಾ ಇದ್ರು, ಈಗ ಅವ್ರು ನೆನಪಾಗ್ಯಾರ ಅವ್ರು. ಸೊ ಒಟ್ಟಾರೆಯಾಗಿ ಈ ಸಂಘವನ್ನು ನಾವೆಲ್ಲ ಉಳಿಸ್ಕೋಬೇಕು, ಇವ್ರ ಕೈಯಿಂದ ಮುಕ್ತಿ ಮಾಡ್ಬೇಕು ಅನ್ನೋದೇ ಜನರ ಆಸೆ, ಅಪೇಕ್ಷೆ ಆಗಿದೆ. ಇದರಲ್ಲಿ ಹೊರಗಿನವರು ಒಳಗಿನವರು ಪ್ರಶ್ನೆ ಇಲ್ಲ, ಯಾರು ಒಳ್ಳೆ ಆಡಳಿತ ಅವ್ರು ಬಹಳ ಮುಖ್ಯವಾಗಿದೆ. ನಮಗೂ MP ಚುನಾವಣೆಯಲ್ಲಿ ಹೀಗೆ ಹೇಳಿದ್ದಾರೆ, ಚಿಕ್ಕೋಡಿ ಆಗಿತ್ತಾಕ ಹೊರಗಿನವ್ರು ಯಾಕ ಒಳಗಿನವ್ರು ಯಾಕ, ಜನರಲ್ ಐತಿ ST ಯಾಕ. ಈಗ ನಾವು ಸುಮ್ ಕೂತವ್ರು ಮತ್ತೆ ಸತ್ರ ನೀವು ಹೊರಗಿನವ್ರು ಹೊರಗಿನವ್ರು ಅಂತ. ಹೆಂಗ್ ಚಿಕ್ಕೋಡಿಯಾಗ ಆಯ್ತು ಹಂಗಾಗಿ ಇಲ್ಲ ಆಯ್ತು. ಚುನಾವಣೆ ಮೆರಿಟ್ ಮ್ಯಾಗ ಮಾಡಿ ನಿಮ್ ಕಡೆ ಹೇಳಲಿಕ್ಕೆ ಬಹಳಷ್ಟು ಮೈನಸ್ ಅದ, ಏನು ಹೇಳುವಂಥದ್ದು ಏನಿಲ್ಲ. ಎಲ್ಲ ಹಿಂಡಿ ಹಿಂಡಿ ಆ ಕಬ್ಬ ಬಸ್ ಸ್ಟ್ಯಾಂಡ್ ಮುಂದೆ 3 ಸಲ ಹಿಂಡ್ರ, ನೀವು 5 ಸಲ ಹಿಂಡಿರ ಅದನ್ನ. ಆ 3 ಸಲ ತೆಗೆದು ಹೋಗಿತಾನ, ಲಿಂಬು ಹಾಕಿ ಮುಂದಕ್ಕೆ ತೆಗಿತಾನೆ. ಇವ್ರು 5-5 6 ಸಲ ಹಾಕಿ ಹಿಂಡ್ಯಾರ. ಸಹಕಾರಿ ಸಂಸ್ಥೆಗಳನ್ನ ಹೆಂಗೆ ಹಿಂಡ್ಯಾರ ಅಂದ್ರೆ 5-5 6 ಸಲ ಕಬ್ಬು ನೀ ರಸ ಬರ್ಲಿಕ್ಕೆ ಹಿಂಡೆ ಹಿಂಡಿ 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 ಸಿಪ್ಪಿ ಮಾಡ್ಯಾರ. ಸೊ ಅದಕ್ಕಾಗಿ ನಾವೆಲ್ಲ ಇನ್ನೊಂದು DCC ಬ್ಯಾಂಕಿನ ಅಧ್ಯಕ್ಷ ಇದ್ರು ಅವ್ರು ಹೇಳ ದೊಡ್ಡ ಆಣಿ ಹೋದಾರ, ಅವ್ರಿಗೆ ಜಗಳಿಲ್ಲ. ರಮೇಶ್ ಕತ್ತಿ ಅದ ಒಬ್ರು ಅಣ್ಣ ಸಾಹೇಬ್ ಜೊಲ್ಲೆ, ಇನ್ನೊಂದು ಆಣಿ ಈ ಕಡೆ ಹೋದಾನ, ಅವರು DC bank Gokak ಹೋದಾರ ಬಾಲಚಂದ್ರ ಜಾರಕಿಹೊಳಿ. ಈ ಸಣ್ಣ ಆಣಿ ಸಂಬಂಧ ನಮ್ಮ ಜೋಡಿ ಜಗಳ ಆಡ್ತಾನ. ದೊಡ್ಡ ದೊಡ್ಡ ಹೋದವ್ರು ಇಟ್ಟು ಕೂತಾರ ಅವ್ರು, ಆ ಕಡೆ ಜಗಳ ಇಲ್ಲ ಅವಲ್ಲ, ನಮ್ಮ ಜಗಳ ಬರತಾನ. ಮತ್ತೆ ನಮಗೆ ಅನಿವಾರ್ಯ ಚುನಾವಣೆ ಮಾಡುದು.
ಸೊ ಹೇಳೋ ಅರ್ಥ, ಯಾರ ಜೋಡಿ ಜಗಳ ಪ್ರಾರಂಭ ಮಾಡಿದ್ ನಾವಲ್ಲ. ನಮ್ ಬಂದ್ರು ರಕ್ಷಣೆ ಕೊಡೋರು ರಕ್ಷಣೆ ಕೊಟ್ಟಿವಿ, ಅವ್ರಿಗೆ ಸಪೋರ್ಟ್ ಮಾಡಿದೀವಿ. ಆಡಳಿತ ಮಾಡ್ಲಿಕ್ಕೆ ಅವ್ರಿಗೆ ಸುಗಮವಾಗಿ ಸರ್ಕಾರ ಇದೆ ನಮ್ದು. ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡಿಸುವಂತ ಕೆಲಸ ಮಾಡ್ತಾ ಇದೀವಿ. ಅಷ್ಟು ಪಾತ್ರ ನಮ್ದು ಅಷ್ಟೇ. ಮತ್ತೆ ಇನ್ನು ರಕ್ಷಣೆಯನ್ನು ಮಾಡ್ಬೇಕಾಯ್ತು ಅವ್ರು. ಅಷ್ಟಕ್ಕೆ ಬಿಟ್ಟರೆ ಆಗೋದು. ಅವ್ರಿಗೆ ಚುನಾವಣೆ ರಕ್ಷಣೆ ಮಾಡ್ಲಿಕ್ಕೆ ಅವ್ರ ಜೊತೆ ನಾವು ಹಿಂದಿದ್ದೀವಿ. ಅಣ್ಣಾ ಸಾಹೇಬ್ ಜೊಲ್ಲೆ ಇದಾರೆ, ಬಾಲಚಂದ್ರ ಜಾರಕಿಹೊಳಿ ಇದ್ದಾರೆ. ಇನ್ನು ನೋಡೋಣ ಯಾರ್ಯಾರು ಬರ್ತಾರ ಬರ್ಲಿ, ನಮ್ಗೆ ಸಪೋರ್ಟ್ ಮಾಡ್ಲಿ. ಅವ್ರು ಮೊನ್ನೆ ಬಿಜೆಪಿ ಯಾವುದೋ ಒಂದು ಗುಂಪು ಮೊನ್ನೆ ಸಭೆ ಮಾಡಿದಾರೆ. ಇವತ್ತು ನಮ್ಮ ಗುಂಪಿನ ಸಭೆ ಇವತ್ತು ಮಾಡ್ತಾ ಇದೀವಿ. ಇದರಲ್ಲಿ ಎಮ್ಕನ್ ಮಾಡಿ ಅವ್ರು ಸೇರಿಸಿಲ್ಲ, ನಾವು ಇನ್ನೂ ಎಮ್ಕನ್ ಮಾಡಿ ಸಪ್ರೇಟ್ ಮಾಡ್ತಾ ಇದೀವಿ. ಚುನಾವಣೆ ನಡೆದಾಗ ಇನ್ನು ಬಹಳಷ್ಟು ಜನ ಬರೋರು ಬಹಳಷ್ಟು ಇದ್ದಾರೆ. ಅವ್ರು ಹೇಳಿದ್ದಾರೆ, ನೀವು ಚುನಾವಣೆ ಬಂದು ಮಾಡ್ಯಾರ ಮಾಡ್ರಿ, ಆಮೇಲೆ ಬರ್ತದೆ ಬಹಳ ಜನ ಹೇಳಿದ್ದಾರೆ. ಅದಕ್ಕಾಗಿ ಒಂದೊಂದು ಗುಂಪುಗಳನ್ನು ನಾವು ತಯಾರಿ ಮಾಡ್ತಾ ಇದ್ದೀವಿ.